Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ಅಂದರೆ ಈ ಚಳಿಗೆ ಒಂದು ಒಳ್ಳೆ ಮೈ ಬಿಸಿ ಮಾಡುವಂಥ ಹುರಿದು ಹುಳ್ಳಿಕಾಳು ಹುಳಿ ಕಣ್ರಿ. ಇಲ್ಲಿ ನಾನು ತೊಗೊಂಡಿರೋ ಪದಾರ್ಥ ಇದು ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ಅತ್ತೆ ಕಾಲದ ರೆಸಿಪಿ ಇದು. ಆ ಟ್ರೆಡಿಷನಲ್ ಸ್ಟೈಲಲ್ಲೇ ನಾನು ಮಾಡ್ತಾಯಿದ್ದೀನಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು ಮತ್ತು ಅಷ್ಟೇ ಟೇಸ್ಟಿ, ಅಷ್ಟೇ ಹೆಲ್ದಿಯಾಗಿರ್ತದೆ. ಇಲ್ಲಿ 1 ಕಪ್ಪಷ್ಟು ಹುಳ್ಳಿಕಾಳು, ಒಂದು 3 ಬದನೆಕಾಯಿ ತೊಗೊಂಡಿದ್ದೀನಿ, ಮೈಸೂರು ಬದನೆಕಾಯಿ. ಹಾಗೆ ಇಲ್ಲಿ ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ನೀವು ರೆಗ್ಯುಲರಾಗಿ ಯಾವುದು ಮನೇಲಿ ಸಾಂಬಾರು ಪೌಡರ್ ಯೂಸ್ ಮಾಡ್ತೀರೋ ಅದೇ ಸಾಂಬಾರು ಪೌಡರು. ಹಾಗೆ 2 ಟೊಮೊಟೊ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ, ಸ್ವಲ್ಪ ಕಾಯಿ ತುರಿ, ಒಂದು ಚಿಕ್ಕ ಬೆಟ್ಟದ ನೆಲ್ಲಿಕಾಯಿಯಷ್ಟು ಹುಳಿ ಕಂಡ್ರೆ. ಫಸ್ಟ್ ಏನು ಮಾಡೋಣ ಅಂದರೆ ಈ ಹುಳ್ಳಿಕಾಳನ್ನ ಹುರ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಬಾಣಲಿ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ ಕಣ್ರಿ. ಅದೇ ಬಿಸಿಯಾದಂಥ ಬಾಣಲಿಗೆ 1 ಕಪ್ ಹುಳ್ಳಿಕಾಳು ಏನು ತೊಗೊಂಡಿದ್ವು ಆ ಹುಳ್ಳಿಕಾಳನ್ನ ಹಾಕಿ ಚೆನ್ನಾಗಿ ಹುರಿಬೇಕು. ಎಲ್ಲಿವರೆಗೂ ಅಂದರೆ ಚಿಟಾಪಟ ಚಿಟಾಪಟ ಅಂತ ಅನ್ಬೇಕು. ನೋಡಿ ಸ್ನೇಹಿತರೆ, ಚೆನ್ನಾಗಿ ಹುಳ್ಳಿಕಾಳು ಹುರಿದಿದ್ದಾಗಿದೆ ಕಣ್ರಿ. ಹಾಗೆ ಆ ಚಿಟಾಪಟ ಸೌಂಡ್ ಬರ್ತಾ ಇದೆ ಅಲ್ವಾ, ಇಷ್ಟಾದರೆ ಸಾಕು, ಇದಾಗಿದೆ ಅಂತ. ನೋಡಿ ಸ್ನೇಹಿತರೆ, ಈಗ ಒಂದು ತಪ್ಪಲೆಯಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಕಣ್ರಿ. ಎಣ್ಣೆನೂ ಸಹ ಚೆನ್ನಾಗಿ ಕಾದಿದೆ. ಆ ಕಾದಿರೋಂಥ ಎಣ್ಣೆಗೇ ಒಂದು ಹೆಚ್ಚಿರೋಂಥ ಈರುಳ್ಳಿ ಇತ್ತಲ್ಲ, ಆ ಈರುಳ್ಳಿನ ಹಾಕೊಳ್ಳೋಣ. ಹಾಕ್ಕೊಂಡು ಇದೊಂದು 2 ನಿಮಿಷ ಹಸಿ ವಾಸನೆ ಹೋಗಲಿ. ನೋಡಿ ಸ್ನೇಹಿತರೆ, ಈಗ ಈರುಳ್ಳಿ ಫ್ರೈ ಆಗಿದೆ ಕಣ್ರಿ. ಅದಕ್ಕೇ ಈಗ ಟೊಮೊಟೊ ಹಣ್ಣು, ಹೆಚ್ಚಿರೋ ಅಂಥ ಟೊಮೊಟೊ ಹಣ್ಣು ಏನಿತ್ತು ಅದನ್ನು ಸಹ ಹಾಕಿ ಹಾಗೆ ಒಂದೆರಡು ನಿಮಿಷ ಫ್ರೈ ಮಾಡೋಣ. ಟೊಮೊಟೊ ಬೇಗ ಬೇಯಲಿಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ನೋಡಿ ಸ್ನೇಹಿತರೆ, ಸ್ವಲ್ಪ ಟೊಮೊಟೊ ಹಣ್ಣು ಅರ್ಧ ಬರ್ಧ ಬಂದಾಗ ನಾವು ಈ ಬದನೆಕಾಯಿನ ಹೆಚ್ಚಿ ನೀರಲ್ಲಿ ಇಟ್ಕೊಂಡಿದ್ವಲ್ಲ, ಆ ಬದನೆಕಾಯಿನೂ ಸಹ ಹಾಕಿ ಅದನ್ನು ಸಹ ಒಂದು 2 ನಿಮಿಷ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಫ್ರೈ ಮಾಡ್ಕೊಳ್ಳೋಣ. ನಾವು ಬದನೆಕಾಯಿನ ನೀರಲ್ಲಿ ಯಾಕೆ ಹೆಚ್ಚಾಕ್ತೀವಿ ಅಂದರೆ ಬದನೆಕಾಯಿ ಕಪ್ಪಾಗಬಾರ್ದು ಅಂತ ನೀರಲ್ಲಿ ಹೆಚ್ಚಾಕೋದು. ಹೊಸ್ದಾಗಿ ಅಡುಗೆ ಕಲಿತಾ ಇರೋರು ಈ ಟಿಪ್ಸ್ನೆಲ್ಲ ಫಾಲೋ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಬದನೆಕಾಯಿದು ಕಲರ್ ಚೇಂಜ್ ಆಗಿದೆ ಕಣ್ರಿ. ಈಗ ಸಾಂಬಾರ್ ಪೌಡರ್ ಏನಿತ್ತು ಅದನ್ನು ಸಹ ಹಾಕಿ ಹಾಗೆ ಒಂದು 2 ಸೆಕೆಂಡ್ ಟಾಸ್ ಮಾಡೋಣ. ಈಗ ಅದೇ ಹಾಕಿ 2 ನಿಮಿಷ ಟಾಸ್ ಮಾಡಿದ ತಕ್ಷಣವೇ ನಮಗೆ ಎಷ್ಟು ಸಾಂಬಾರಿಗೆ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ನೀರು ಹಾಕಿ ಸಾಂಬಾರಿಗೆ ತಕ್ಕನಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ಳೋಣ.
ಈ ಉಪ್ಪು ಹಾಕ್ಬಿಟ್ಟು ಸ್ನೇಹಿತರೆ, ಇದು ಹುಡಿದು ಏನು ಈ ಸಾಂಬಾರು ಪೌಡ್ರದ್ದು ಏನು ಹಸಿ ವಾಸನೆ ಇರುತ್ತೋ ಅದೆಲ್ಲ ಹೋಗಬೇಕು. ಅಲ್ಲಿವರೆಗೂ ಇದು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದೀಲಿ. ನೋಡಿ ಸ್ನೇಹಿತರೆ, ಸಾಂಬಾರು ಒಳ್ಳೆ ಮಳ್ ಮಳ್ ಬರ್ತಾ ಇದೆ ಕಣ್ರಿ. ಈಗ ನಾವು ಹುರಿದಂಥ ಹುಳ್ಳಿಕಾಳೇನಿತ್ತೋ ಆ ಹುಳ್ಳಿಕಾಳನ್ನು ಹಾಕೋಣ. ಅದೇ ಕುದೀತಾ ಇರೋವಂಥ ಸಾಂಬಾರ್ಗೆ ನಾವಿಲ್ಲಿ ಏನು ಹೆಚ್ಚಿಟ್ಟಿದ್ವೋ ಕೊತ್ತಂಬರಿ ಮತ್ತು ತೆಂಗಿನ ತುರಿ, ಅದನ್ನು ಸಹ ಹಾಕ್ಕೊಳ್ಳೋಣ. ಹುಳ್ಳಿಕಾಳು ಬೇಗ ಬೆಂದೋಗುತ್ತೆ ಕಣ್ರಿ. ಮತ್ತು ಹುಳ್ಳಿಕಾಳು ಸಾಂಬಾರು, ಹುಳ್ಳಿಕಾಳು ಸೂಪು ಅವೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದು ಸಹ ಎಸ್ಪೆಷಲಿ ಈ ವಿಂಟರ್ ಸೀಸನಲ್ಲಿ ಇದೆಲ್ಲ ಪರ್ಟಿಕ್ಯುಲರಾಗಿ ತೊಗೊಳ್ಲೇಬೇಕು. ಯಾಕೆ ಅಂದರೆ ಅವಾಗೆಲ್ಲ ಹುಳ್ಳಿಕಾಳನ್ನ ಕುದುರೆಗೆ ಕೊಡ್ತಾಯಿದ್ರಂತೆ, ಅಷ್ಟು ಶಕ್ತಿ ಇದೆ ಅಂತ ಹೇಳ್ತಾರೆ. ಇವಾಗ ಈ ಸ್ಟೇಜಲ್ಲಿ ನೀವು ಉಪ್ಪು ಖಾರ ನೋಡಿ ಹಾಕ್ಕೊಳ್ಳಿ. ಹಾಗೆ ಇದು ಕುದೀಲಿ, ಇನ್ನೂ ಒಂದೆರಡು ಕುದಿ ಕುದೀಲಿ. ನೋಡಿ ಸ್ನೇಹಿತರೆ, ಸಾಂಬಾರು ಹೇಗೆ ಮಳ್ತಾ ಇದೆ ಅಂತ. ಈಗ ನಾವು ಕಲಸಿಟ್ಕೊಂಡಿದ್ವಲ್ಲ ಹುಳಿ, ಆ ಹುಳಿನ ಬಿಡೋಣ. ಹುಳಿ ಅನ್ನೋದು ಇಲ್ಲಿ ಆಪ್ಷನಲ್ ಅಷ್ಟೇ. ನಿಮಗೆ ಹುಳಿ ಬೇಕಿದ್ದರೆ ಹಾಕೋಬೋದು, ಬೇಡ ಅನ್ನೋದೇ ಆದರೆ ಸ್ಕಿಪ್ ಮಾಡ್ಬೋದು. ಈ ಸಾಂಬಾರು ಮಾಡ್ತಾಯಿದ್ರೆ ಮನೆಯೆಲ್ಲ ಇದ್ರದ್ದೇ ಪರಿಮಳ ಕಂಡ್ರೆ. ನೀವು ಈ ಸಾಂಬಾರು ಮಾಡ್ತಾಯಿದ್ರೆ ಪಕ್ಕದ ಮನೆಯವರು ಸಹ ಬಂದು ಏನು ಸಾಂಬಾರು ಮಾಡ್ತಾಯಿದ್ದೀರಾ ಅಂತ ಕೇಳೇ ಕೇಳ್ತಾರೆ. ಇದಂತೂ ಕನ್ಫರ್ಮ್ ಅಂತ ಅಂದ್ಕೊಳ್ಳಿ. ಇವಾಗ ಒಂದೆರಡು ಕುದಿ ಮತ್ತೆ ಕುದೀಲಿ, ಹುಳ್ಳಿಕಾಳು ಬೇಯೋವರೆಗೂ. ನೋಡಿ ಸ್ನೇಹಿತರೆ, ಹುಳಿ ಹಾಕಿ ಚೆನ್ನಾಗಿ ಕುದೀತಾ ಇದೆ ಕಣ್ರಿ ಸಾಂಬಾರು. ಹಾಗೆ ಹುಳ್ಳಿಕಾಳು ಸಹ ಚೆನ್ನಾಗಿ ಬೆಂದಿದೆ. ಈಗ ಇದು ಆಗಿದ್ದು ಸಾಕು. ನಾನು ಸ್ವಲ್ಪ ತೆಳುವು ಬೇಕು ಅಂತಲೇ ತೆಳುವಾಗಿ ಮಾಡಿದ್ದೀನಿ. ನೀವು ಗಟ್ಟಿ ಬೇಕಿದ್ದರೆ ಗಟ್ಟಿನೂ ಸಹ ಮಾಡ್ಕೋಬೋದು. ಇದು ತೆಳು ಇದ್ರೇ ತುಂಬ ಟೇಸ್ಟಾಗಿರುತ್ತೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, sanidhi simple aduge mane ಚಾನಲ್ನ ಸಿಂಪಲ್ ಆದಂಥ ಹುಳ್ಳಿಕಾಳು ಹುಳಿ ಸಾಂಬಾರು ನೋಡಿದಿರಲ್ಲ. ಮನೆ ತುಂಬ ಇದ್ರದ್ದೇ ಪರಿಮಳ ಕಣ್ರಿ, ಆಗಲೇ ಹೇಳಿದ್ನಲ್ಲ ಹಾಗೆ. ನಾನಂತೂ ತುಂಬ ಈ ಸಾಂಬಾರು ಮೇಲೆ ಫಿದಾ ಆಗೋಗಿದ್ದೀನಿ. ನೀವು ಇದನ್ನು ಮಾಡಿದ್ರೆ ಫಿದಾ ಹಾಗೇ ಹಾಕ್ತೀರಾ, ನನಗೆ ಗೊತ್ತು. ಹೆಲ್ದಿ ಆದಂಥ ಸಾಂಬಾರು ಅಷ್ಟೇ ಸೂಪರ್ ಮತ್ತು ಸಿಂಪಲ್ಲು ಸಹ. ಹಾಗೆ ಇದನ್ನು ಮಸ್ಟ್ ಟ್ರೈ ಅಂತ ಹೇಳ್ತಾ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟು ಒಂದು ಲೈಕು ನನಗೆ ತುಂಬಾ ಇಂಪಾರ್ಟೆಂಟು. Thank you.